ಹಾ ಹೇಳು.
ಎಲ್ಲಿ
ಇಲ್ಲಿ ಮನ್ಯಾಗಿದ್ದೀನಿ.
ಮನ್ಯಾಗದಿ?
ಹಾ ಹೇಳು.
ಇದು ಕಟಿಂಗ್ ದಾಡಿ ಮಾಡತ್ತಿ ಸಣ್ಣ ಪಾರಳಿಗಿಲ್ಲ ಸಾಲಿದವ
ಎಲ್ಲಿ?
ಸಾಲಿ ಹುಡುಗರು ಈ ಊರಾಗ
ಹಾ.
ಮಾಡತ್ತು ಮಾ ಕಟಿಂಗ್ ದಾಡಿ. ಅವ್ ಕಟಿಂಗ್ ಅಷ್ಟೇ ಬಾರ್ದು ಸಣ್ಣ ಸಾಲಿ ಹೋಗಲಿ ಟೆಂತ್.
ಯಾ. ಹಾ.
ಅವು ಸರ್ಗಳು ಹೇಳ್ಯಾರ. ಅದಕ್ ಮತ್ತ ಕೆಲ ಆಂಗ್ ಹೇಳ್ತಿಲ್ಲ ಮಾಡ್ತಿಲ್ಲ ಕೇಳ್ತಿಲ್ಲ.
ಪರ್ಮಿಷನ್ ಇಲ್ಲ.
ಪರ್ಮಿಷನ್ ಇಲ್ಲ ಯಾರು ಮರ್ತ
ಏನು ಆಯ್ತು? ಏನು ಗೊತ್ತಿಲ್ಲ.
ಮತ್ತೆ ಇಲ್ಲಿ ಮಾಡಲ್ ಊರಾಗ
ಇದು
ಅಂದೆ
ಆನಂದ ಹೋಗ್ಬೇಕಾಗ್ತದೆ.
ನೋಡು ಇಲ್ಲಿ ಮಾಡ್ತೇನು. ಆಯ್ತು ಸಣ್ಣ ಅವೇನ್ ಈಗ ಆಂಕ ಅಂದ್ರ ನಮ್ ಸಾಂಗತ್ತ ಹೊಡ್ರೆ.
ಅದು ಕರೆಕ್ಟ್ ಅದ ಇದಲ್ಲತ್ತಿಲ್ಲ.
ಹಾ
ನಂಬಲಕ್ಕೆ ಏನೂ ಇಲ್ಲ ಅದ್ರದ್ದು.
ಪರ್ಮಿಷನ್ ಏನ್ ನಂಗೆ ಗೊತ್ತಿಲ್ಲ. ಪರ್ಮಿಷನ್ ಎದ್ರದ್ದು ಏನು?
ಏನದು ನಂಗ ಗೊತ್ತಿಲ್ಲದು.
ಹಾ
ಅದು ನಮ್ ಕಾಕಾದವ್ರು ಹೇಳಿದ್ರು, ಅದು ಮಾಡ್ಬೇಡ ಹಿಂಗ ಯಾಕೆ ಆಗಲ್ಲಕಪ್ಪ ಅಂತ ಹೇಳಿ.
ನಿಮ್ ನಿಮ್ ಕಾಕ ಯಾರ? ಅಪ್ಪೋ ನೀ ಹಿಂಗ್ ಮಾಡೋಣ ಹ್ಯಾಂಗ ಮತ್ತೆ ಎಲ್ಲಾರು ಮಾಡ್ತೀರಿ ಕಟಿಂಗ್ ಅಂದ್ರೆ ನೀವ್ ಎಲ್ಲಾರು ಒಂದಲ್ಲ
ಎಲ್ಲರೂ ಒಂದೇ ಕರೆಕ್ಟ್ ಇಲ್ಲ ಗೊತ್ತಿಲ್ಲ.
ನಿಮ್ ಕೆಲ್ಸ.
ನನ್ನ ಕೈಯಾಗಿನ ನಾವು ಮಾಡೋಕ್ ರೆಡಿ ತಯಾರಿದ್ದೆವು.
ಹಾ
ಇದು ಏನದ ಯಾರಿಗ್ ಗೊತ್ತ ರೂಲ್ಸ. ಹ್ಮ್.
ಹಾ
ನೋಡ್ರಿ ಕೇಳ್ಕೊತೀನಿ ತೋನ.
ಗೊತ್ತಿ ನೋಡ ಆನ ಅಂದ್ರೆ ಮಾಡ್ತೀನಿ, ನೀನೇ ಮಾಡ್ತಿಲ್ಲ ಆನ ಅಂದ್ರೆ ಇಲ್ಲಿ ಹೇಳು.
ಹ್ಮ್ ಕೇಳ್ಕೊತೀನಿ. ಅಂದ್ರ ನಾನೇ ಮಾಡ್ತೀನಿ ಇಲ್ಲ ತರ.
ನರಕ ಆಗ್ತದ ಸಣ್ಣ ಸಾಲಿ ಬಿಟ್ಟಿ.
ಹ್ಮ್.
ಅದಕ್ಕ ನಾನ್ ನಿಂಗ ಅಂದ ಮತ್ತೆ ಯಾ ನವನತ ಒಂದೊಂದ್ ಕೇಳಪ್ಪ ಏನಂತ ಅಂದ ಇವತ್ತು.
ಸರಿ ನೋಡ್ರಿ.
ನೀವು ಕಟಿಂಗ್ ಮಾಡ್ಸೋದಿತ್ತು ಅವ್ರಿಗೆ. ಏನ್ರಿ?
ಹೋಗಾರ ನಾನು
ಮತ್ತೆ ನಾಳೆ ಮಾಡ್ತೀರಿ? ನಾಳೆ ರೀ.
ಇಲ್ಲಿ ಮಾಡ್ತಿರಲ್ರಿ? ಹಾಂ, ಮಾಡಲ್ರಿ? ಯಾಕ್ರಿ?
ನೀವು ಅಂಗಡಿ ಹೋಗೋದಕ್ಕೆ ಮಾಡಲ್ಲ ನೀವು ಮಾಡ್ದಿಲ್ಲ ಅಂತೀರಿ, ಅದು ಹೇಳ್ರಿ ನಮ್ಗೆ. ಹಾಂ, ಅದಕ್ಕೆ ಕಾರಣ ರೀ ರೀಸನ್ ಗೊತ್ತಾಗ್ಬೇಕಲ್ರಿ.
ಇಲ್ಲ, ಕಾರಣ ಯಾಕಂದ್ರಿ ಮಾಡಲ್ಲ ಅಂದ್ಬಳಕ ಮತ್ತು ಕಾರಣ
ಹಾಂ ರೀ. ಏನು ಸಮಸ್ಯೆ ಗೊತ್ತಾಗ್ಬೇಕ್ರಿ. ಮಾಡಲ್ಲ ಅಂದ್ರೆ ಮತ್ತೆ ಎದ್ರ ಮಾಡೋದು? ಏನು ರೊಕ್ಕ ಕೊಡಲ್ಲ ಮಾಡೋದು ಏನು ಹೆಂಗೆ ರೀ?
ರೀಸನ್ ರೀ ಏನರ ಹೇಳ್ರಿ.
ಹ್ಞೂ ಮತ್ತೆ
ಏನು ಯಾರು ಬ್ಯಾಡ ಅಂದ್ರೆ ನೀವೇ ಮಾಡಲ್ಲ.
ನಾವು ಮಗ ಏಟಾಗ್ತದೆ ಅಟ್ಟೆ ಮಾಡೋದ್ರಿ, ಮಾಡೋದಿಲ್ಲ ಅಂದ ಬಳಿಕ ಮತ್ತೆ ಯಾಕೆ ಏನು ಅಂತ ಕೇಳೋದಿಲ್ಲ ರೀ.
ಮತ್ತು ದುಕಾನದಾರ ಈಗ ಅಲ್ಲಿ ಹೋಗೋದಾಗಲಿಲ್ಲ, ಅರ್ಜೆಂಟ್ ಇರ್ತಾರೆ, ಹೋಗಿ ಬರ್ತೇವೆ ರೀ.
ಮತ್ತೆ ಮತ್ತೆ ದುಕಾನ್ಗಳು ಮತ್ತೆ ಕೇಳೋದ್ರಿ, ಮತ್ತೆ ದುಕಾನ್ಗಳು.
ಊರಾಗೆ ಎರಡು ಮೂರು ದುಕಾನ್ ಬರ್ರಿ, ನಿಮ್ಮ ಮೂರು ಮಂದಿ ಮಾಡಲ್ಲ ಮತ್ತೆ ಯಾರಿಗೆ ಕೇಳಿದ್ರಿ ಹೋಗಿ?
ಹ್ಞೂ, ಅವ್ರಿಗೆ ಬಿಟ್ಟಿದ್ದು ನಾನು ಮಾಡಲ್ರಿ.
ಅದೇ ಅದೇ ಕಾರಣ ಹೇಳ್ರಲ್ಲ, ಇಂಥದ್ದು ವಿಷಯಕ್ಕೆ ಮಾಡಲ್ಲಪ್ಪ.
ಇಲ್ಲ, ಕಾರಣ ಇರ್ತದ ಏನಿಲ್ಲ ರೀ, ಮಾಡಲ್ರಿ.
ಹಾಂ ರೀ.
ಕಾರಣ ಇರ್ತದ, ಕಾರಣ ಏನು ಏನು ನಮ್ಮದು ನಿಮ್ದು ಏನು ದುಶ್ಮನ್ ಅದ
ಮತ್ತು ದುಸ್ಮಾನ್ ಇಲ್ಲ ಅಲ್ರಿ, ಮತ್ತು ಮಾಡಲ್ಲ ಅಂತೀರಲ್ರಿ, ಅದಕ್ಕೆ ಕೇಳ್ತೀರ ನಾವು.
ಹಾಂ, ಕಾರಣ ಏನು?
ಎದಕ್ಕೆ ಅಸಹ್ಯ ಮಾಡಲ್ರಿ ನಾವು? ಮಾಡಲ್ಲ ಅಂದ್ರೆ ಹೆಂಗೆ ರೀ? ಮತ್ತು ದುಕಾನ್ ಇಟ್ಟಿರ್ರಿ, ದುಕಾನ್ ಇಟ್ರಿ ಮತ್ತೆ ಮಾಡ್ಬೇಕಾಗ್ತಲ್ರಿ.
ಊರಾಗ ಎಲ್ಲರಿಗೆ ಮಾಡ್ತೀರಿ, ನಮ್ಗೆ ಯಾಕೆ ಮಾಡಲ್ಲ?
ಮೊನ್ನೆ ನಮ್ಮ ಪಾರ ಸಾಲಿ ಹೋಗೋಣ ಬೈದ ಹೊಡೆದ್ರ ಸರ್ ಹೊಡೆದ್ರತ್ರಿ ಕಟ್ಟಿಂಗ್. ನಮ್ಮ ಹೊಲಿಗೆರಾಗ ನಮ್ಮ ಹೊಲಿಯರಿಗೆ ಯಾರು ಮಾಡಲ್ರಿ ತಂದ್ರತ್ತ. ಸಾಲಿದ ಹೆಡ್ ಮಾಸ್ಟರ್ ಫೋನ್ ಹಚ್ಚಾರ ನಮಗೆ. ಅಲ್ರಿ, ನಿಮ್ಮ ಊರಾಗ ಕಟ್ಟಿಂಗ್ ಮಾಡಲತ್ತ, ನೀವು ಏನು ಮಾತಾಡಲಿಲ್ಲ ಅಂತ ಕೇಳ್ತಾರೆ. ಅದ್ರ ಸಂಬಂಧ ಬಂದವ್ರಿ, ಮತ್ತೇನಿಲ್ರಿ. ಇಲ್ಲಿ ಪಾರೊಳಗೆ ಕಟ್ಟಿಂಗ್ ಮಾಡ್ಕೊಂಡ್ ಬರ್ಲ್ಬಿಟ್ಟು ಹೊಡೆದಾರ್ರಿ ಸಾಲ್ಯಾಗ ಪಾರೊಳಗೆ. ಇಲ್ಲ ಸರ್, ನಾವು ಕಾಲೇಜಿಗೆ ಕಟ್ಟಿಂಗ್ ಮಾಡ್ಕೋಬೇಕ್ರಿ, ಇಲ್ಲಿ ಮಾಡಲ್ರಿ ನಮ್ಮ ಕಟ್ಟಿಂಗ್ ಅಂತ ಅಂದಾರ ಅವರು. ಮಾದರ್ಶನ ಸಮಸ್ಯೆ ಏನಂತ ಹೇಳ್ಬೇಕಲ್ರಿ. ಮತ್ತೆ ಪಾಳು ಹೊಡ್ಲಿತ್ತಾರೆ ಈಗ ಅವಕ್ಕೆ ಇಪ್ಪತ್ತು ಸರಿ ಎಲ್ದಿ ಹೋಗೋದಂತ ಆಗಲ್ಲ, ಬಡವರು ಇರ್ತಾರೆ ಕೆಲವೊಬ್ಬರು. ಮತ್ತೆ ರೀ
ಎಲ್ಲಿ ಹೋಗಿ ಮಾಡ್ಕೊತೀರಿ, ಹ್ಯಾಂಗೆ ಮಾಡ್ಕೊತೀರಿ, ಅದು ನೋವು ಬಟ್ ಮಾಡಿ ತೋರ್ಸೋದಿಲ್ಲ ರೀ.
ನೀವು ಬಟ್ ಮಾಡಿ ತೋರಿಸ್ಬೇಡ್ರಿ, ಮತ್ತೆ ಕಾರಣ ಹೇಳ್ರಲ್ಲ, ಇಂಥದ್ದು ವಿಷಯಕ್ಕೆ ನಾವು ಮಾಡಲ್ರಪ್ಪ ಅಂತ ಹೇಳಿದ್ರಲ್ಲ, ಅದು ಮುಂದೆ ಕರ್ಮ ತಗೋಕ್ ಬರ್ತದೆ ರೀ. ಬಟ್ ಮಾಡಿ ತೋರ್ಸಲ್ಲ ಅಂದ್ರೆ ಹೆಂಗ್ರಿ? ಏನು ಹೊಲೆ ಇದ್ದತ್ತು ಮಾಡಲ್ಲ ಹ್ಯಾಂಗ ಎದುರು ಅದ್ರ ಹೇಳ್ರಿ.
ಹಂಗೆ ಅಂದ್ರೆ ಅಲ್ರಿ, ಏನಾರೇ ನೀವು ಅಂತೀರಿ.
ಮ ಅನ್ನ ಮಾಡಲೇ ಅಂತೀರಿ, ಎಟ್ಟಾತ ಅಟ್ಟೆ ಮಾಡ್ತೇವೆ ಅಂತೀರಿ, ಮತ್ತು ದುಕಾನ್ ಇಟ್ಟ ಮ್ಯಾಗ ಎಟ್ಟಾತ ಅಟ್ಟೆ ಮಾಡ್ತಂದ್ರೆ ಹೆಂಗ್ರಿ? ಗೊತ್ತಾಗಬೇಕಲ್ರಿ ಏನಾದ್ರು ಅದು ಎದುರು ಮಾಡಲ್ಲ ಅಂತ ಅದ್ರಿಗೆ ಗೊತ್ತಾಗಬೇಕಲ್ರಿ. ಮೊನ್ನ ಸಾಲಿ ಹೋಗ್ಯಾರ ಪಾರವಾಳಿ ಹೊಡೆದಾರ ಸಾಲ್ಯಾಗ ರೀ, ಕಟ್ಟಿಂಗ್ ಯಾಕೆ ಮಾಡ್ಕೊಂಡ್ ಬಂದಿಲ್ಲ ಅಂತೇಳಿ. ನಮಗೆಲ್ಲ ಹೊಲಿಗೆರೆ ಅವ್ರಿಗೆ ಯಾರು ಮಾಡಿಲ್ರಿ ಕಟ್ಟಿಂಗ್, ನಾವು ಅದಕ್ಕೆ ಮಾಡ್ಕೊಂಡ್ ಬಂದಿಲ್ಲ ಹೇಳ್ತಾರೆ ಅವ್ರು. ಅವ್ರ ಹೆಡ್ ಮಾಸ್ಟರ್ ಫೋನ್ ಹಚ್ಚಾರ ರೀ. ಅಲ್ರಿ, ನಿಮ್ಮ ಊರಾಗ ಇಂಥ ದೊಡ್ಡ ಊರದ, ಇಂಥ ಪ್ರಜ್ಞಾವಂತರ ಊರದ ನಿಮ್ಮದು, ನಿಮ್ಮ ಊರಾಗ ಕಟ್ಟಿಂಗ್ ಮಾಡಲ್ಲ ಹೆಂಗ್ರಿ ಅಂತ ಅವ್ರು ನಮ್ಗೆ ಕೇಳ್ತಾರೆ. ಮಾ ಹೇಳ್ಬೇಕಲ್ರಿ, ಯಾಕೆ ಮಾಡ್ದ ಅಂತ ಹೇಳಿ ಹೇಳಿದ್ರಂದ್ರೆ ಮುಂದಿನ ಮಾತಾಡಕ್ ಬರ್ತದೆ. ಸರ್ ಹೇಳ್ತಾರೆ, ಸರ್ ನಾವು ಹೊಲೆಯರ್ ಇದ್ರೆ ಮಾಡಲ್ಲ ಅಂತ ಹೇಳಕ್ ಬರ್ತದೆ, ಇಲ್ಲ ನಾವು ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಕ್ ಬರ್ತದೆ. ಹೌದಲ್ರಿ?